ನಾಡಹಬ್ಬ ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಭರದ ಸಿದ್ಧತೆಗಳು ನಡೆಯುತ್ತಿದ್ದು, ದಸರಾದಲ್ಲಿ ಪಾಲ್ಗೊಳ್ಳಲು ಈಗಾಗಲೇ ಗಜಪಡೆಯ ಒಂದು ತಂಡ ಆಗಮಿಸಿ ತಾಲೀಮು ಕೂಡ ನಡೆಯುತ್ತಿದೆ. ನಿನ್ನೆ 5 ಆನೆಗಳ ಮತ್ತೊಂದು ತಂಡ ಮೈಸೂರು ಅರಮನೆಗೆ ಆಗಮಿಸಿದ್ದು, ಈ ಗಜಪಡೆಯನ್ನು ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಯಿತು. ಜಂಬೂ ಸವಾರಿಯಲ್ಲಿ ಭಾಗಿಯಾಗಲು ಮಹೇಂದ್ರ, ಸುಗ್ರೀವ, ಪ್ರಶಾಂತ, ಹಿರಣ್ಯ ಹಾಗೂ ಲಕ್ಷ್ಮಿ ಎಂಬ 5 ಆನೆಗಳು ಮೈಸೂರಿಗೆ ಆಗಮಿಸಿದ್ದು, ಮೈಸೂರು ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ಎಂ. ಮಾಲತಿ ಪ್ರಿಯ, ಮೈಸೂರು ವಿಭಾಗದ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಐ.ಬಿ. ಪ್ರಭುಗೌಡ, ಮೈಸೂರು ಅರಮನೆ ಮಂಡಳಿಯ ಉಪನಿರ್ದೇಶಕ ಟಿ.ಎಸ್. ಸುಬ್ರಹ್ಮಣ್ಯ ಮತ್ತಿತರ ಅಧಿಕಾರಿಗಳು ಗಜಪಡೆಯನ್ನು ಸ್ವಾಗತಿಸಿದರು. ಡಾಕ್ಟರ್ ಐ.ಬಿ. ಪ್ರಭುಗೌಡ, ಮೈಸೂರು ದಸರೆಗೆ 9 ಆನೆಗಳ ಮೊದಲ ತಂಡ ಈಗಾಗಲೇ ಅರಮನೆಗೆ ಆಗಮಿಸಿವೆ.
ಒಂದೇ ತಂಡದಲ್ಲಿ ತಾಲೀಮನ್ನ ಮಾಡ್ತಾ ಚೆನ್ನಾಗಿ ಎರಡನೇ ಹಂತದ ಆನೆಗಳನ್ನ ಇವತ್ತು ನಾವು ಅರಮನೆಗೆ ಏನಕ್ಕೆ
ಎರಡನೇ ತಂಡದಲ್ಲಿ 5 ಆನೆಗಳು ಕಾಡಿನಿಂದ ನಾಡಿಗೆ ಆಗಮಿಸಿದ್ದು, ಇಂದು ಮೈಸೂರಿನ ಧನ್ವಂತರಿ ರಸ್ತೆಯಲ್ಲಿರುವ ಸಾಯಿರಾಮ್ ತೂಕದ ಸೇತುವೆಯಲ್ಲಿ ಆನೆಗಳ ತೂಕ ತಪಾಸಣೆ ನಡೆಸಲಾಗುವುದು.
ಅವರು 5 ಆನೆಗಳು
ಅಕ್ಟೋಬರ್ 12ರಂದು ನಡೆಯಲಿರುವ ವಿಶ್ವವಿಖ್ಯಾತ ಮೈಸೂರು ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಒಟ್ಟು 14 ಆನೆಗಳು ಪಾಲ್ಗೊಳ್ಳಲಿವೆ ಎಂದು ಮಾಹಿತಿ ನೀಡಿದರು.
ಮತ್ತು ಪ್ರಶಾಂತ, ಹಿರಣ್ಯ, ಆಮೇಲೆ ಈ 5 ಆನೆಗಳು ಆರೋಗ್ಯವಾಗಿ ನಾಳೆಯಿಂದ ನಾಳೆ ಬೆಳಗ್ಗೆ ವೇಟನ್ನು ಚೆಕ್ ಮಾಡ್ತೀವಿ. ಎರಡನೇ ಬ್ಯಾಚಲ್ಲಿ ಏನು ಬಂದಿದ್ದಾವು ಈ ಆನೆಗಳಿಗೆ ವೇಟ್ ಇದು ಇರುತ್ತೆ, ಚೆಕ್ ಮಾಡ್ತೀವಿ ನಾಳೆ. ಅದಾದಮೇಲೆ ತಾಲೀಮು ಕಂಟಿನ್ಯೂಸ್ ತಾಲೀಮು ನಡೀತಾ ಇರುತ್ತೆ.